ಸಮುದಾಯದ ಐಕ್ಯತೆಯ ಸಂಕೇತವಾಗಿ ಭವನ ನಿರ್ಮಾಣಕ್ಕೆ ಚಾಲನೆ. ಪಂಚಮಸಾಲಿ ಸಮಾಜ ಗಜೇಂದ್ರಗಡ ಉಣಚಗೇರಿ ವತಿಯಿಂದ ಸಮುದಾಯ ಭವನ ನಿರ್ಮಾಣದ ಸಂಕಲ್ಪಕ್ಕೆ ಇಂದು ಅಧಿಕೃತ ಚಾಲನೆ ನೀಡಲಾಗಿದೆ. ಗದಗ್ ರೋಡ್ನ ರೇಣುಕಾಚಾರ್ಯ ಮಂದಿರದ ಸಮೀಪ ಭೂಮಿ ಪೂಜೆ ಹಾಗೂ ಗಂಗಾ ಪೂಜೆ ಕಾರ್ಯಕ್ರಮ ಭಕ್ತಿಪೂರ್ವಕವಾಗಿ ನೆರವೇರಿತು. ವೇದಮಂತ್ರಗಳ ಮಧ್ಯೆ ನಡೆದ ಪೂಜೆಯಲ್ಲಿ ಸಮಾಜದ ಪದಾಧಿಕಾರಿಗಳು ಮತ್ತು ಹಿರಿಯರು ಭಾಗವಹಿಸಿ, ಈ ಭವನವು ಸಮಾಜದ ಮುಂದಿನ ಪೀಳಿಗೆಗಳಿಗೆ ಉಪಯುಕ್ತ ಕೇಂದ್ರವಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಕಾರ್ಯಕ್ರಮಕ್ಕೆ ಸಮಾಜದ ಅಧ್ಯಕ್ಷ ಈಶಣ್ಣ ಮ್ಯಾಗೇರಿ ನೇತೃತ್ವ ವಹಿಸಿದ್ದು, ಹಿರಿಯರಾದ ಸಿದ್ದಣ್ಣ ಬಂಡಿ, ಅಮರೇಶ್ ಬೂದಿಹಾಳ, ಬಸವಂತಪ್ಪ ಪಲ್ಲೇದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಯುವ ಅಧ್ಯಕ್ಷ ರಾಕೇಶ್ ಮಾರನಬಸರಿ ಸೇರಿ ನೂರಾರು ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸಾಮಾಜಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಈ ಸಮುದಾಯ ಭವನ ಶಾಶ್ವತ ವೇದಿಕೆಯಾಗಲಿದೆ ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ. ಇದೇ ಗದಗವಾಣಿ ಸುದ್ದಿವಾಹಿನಿ.